Janarakshaka ಸುದ್ದಿ ಮನೆಯಿಂದ ನಾಗರಾಜ್ PR. ನೋಡಿ ವೀಕ್ಷಕರೇ, ನಮ್ಮ ಬಾಗೇಪಲ್ಲಿ ತಾಲೂಕು ಹಾಗೂ ಹೊಸದಾಗಿ ಘೋಷಣೆ ಆಗಿರ್ತಕ್ಕಂಥ ಚೇಳೂರು ತಾಲೂಕು, ಹೊಸ ತಾಲೂಕುಗಳು, ಇಲ್ಲಿನ ರೈತರ ಪರಿಸ್ಥಿತಿ ನಿಜವಾಗ್ಲೂ ಹೇಳುತ್ತಿರೋದು ಏನಂದರೆ, ಈಗ ರೈತರು ಯಾವುದೇ ಒಂದು ಬೆಳೆ ಬೆಳೀಲಿ, ಯಾವುದೋ ಒಂದು ರೋಗ ಬರ್ತಾ ಇದೆಯಂತೆ, ಅದು ಹೊಸ ರೋಗ ಅಂತಾರೆ. ಇದೇ ರೀತಿಯಾಗಿ ನಮ್ಮ ರೈತ ಮುಖಂಡರಾದ MS Narasimha Reddy ಅವರು ಈ ವಿಷಯದ ಬಗ್ಗೆ ಕೂಲಂಕುಷವಾಗಿ ರೈತರ ಹೊಲಕ್ಕೆ ಹೋಗಿ ಭೇಟಿ ನೀಡಿ ಇದರ ಬಗ್ಗೆ ಕೂಲಂಕುಷ ವರದಿಯನ್ನು ನೀಡಿರ್ತಾರೆ. ಹಿರಿಯ ಅಧಿಕಾರಿಗಳಿಗೆ ಅವರ ಒಂದು ಪತ್ರದ ವ್ಯವಹಾರವನ್ನು ಮಾಡಿರ್ತಾರೆ. ಆದರೆ ಆ ಪತ್ರದ ವ್ಯವಹಾರ ಯಾವ ರೀತಿ ಮಾಡಿದ್ದಾರೆ ಮತ್ತು ಈ ಅಧಿಕಾರಿಗಳು ಯಾವ ರೀತಿ ಸ್ಪಂದನೆ ಇತ್ತು ಅಂತ ಈ ರೈತರ ಮುಖಂಡರು ನಮಗೆ ಈಗ ತಿಳಿಸ್ತಾರೆ. ಇದೇ ರೀತಿ ನಮಗೆ ಸುಮಾರು ಫೋನ್ಗಳು ಬರ್ತಾ ಇದೆ, ಯಾವುದೋ ರೋಗ ಬಂದಿದೆ ನನಗೆ, ಈ ರೀತಿ ಫಸಲು ತುಂಬ ಪ್ರಾಬ್ಲಮ್ ಆಗಿದೆ, ಫಸಲೇ ಬರ್ತಾ ಇಲ್ಲ ಅಂತ ಹೇಳ್ತಾಯಿದ್ರು. ಅದರ ಬಗ್ಗೆ ಇವತ್ತು ಚರ್ಚೆ ಮಾಡ್ತಾಯಿದ್ದೀವಿ. ನಮ್ಮ MS Narasimha Reddy ಅವರು ಮುಖಂಡರು, ರೈತ ಮುಖಂಡರು, ಇವ್ರ ಬಗ್ಗೆ ಮಾತಾಡೋಣ ವೀಕ್ಷಕರೇ. ಇದ್ರ ಬಗ್ಗೆ ಕೂಲಂಕುಷವಾದ ವರದಿಯನ್ನು ಕೊಡ್ತಾರೆ. ಸರ್ ನಮಸ್ಕಾರ. ಸುಮಾರು ದಿನಪತ್ರಿಕೆಗಳಲ್ಲೇ ತಾವು ಏನು ರೈತರ ಮುಖಂಡರನ್ನ ಸ್ಪಂದಿಸಿದ್ದೀರಾ ಮತ್ತು ರೈತರ ಬಗ್ಗೆನೂ ಸ್ಪಂದಿಸಿದ್ದೀರಾ. ಸುಮಾರು ಬೆಳೆಗಳು ನಾಶವಾಗಿರೋ ಬಗ್ಗೆ ನಮ್ಗೆ ಮಾಹಿತಿ ಕೊಡ್ತಾಯಿದ್ರಿ. ಅದೇ ರೀತಿ ಈಗ ಹೊಸದಾಗಿ ಯಾವುದೋ ಒಂದು ರೋಗ ಬಂದಿದೆ ಅಂತಂದ್ಬಿಟ್ಟು ಈ ನಮ್ಮ ಬಾಗೇಪಲ್ಲಿ ತಾಲೂಕಿನ ಕ್ಷೇತ್ರ, ಚೇಳೂರು ತಾಲೂಕಿನ ಕ್ಷೇತ್ರ ರೈತರು ಸುಮಾರು ಕಷ್ಟದಲ್ಲಿದ್ದಾರೆ. ಅವರು ನಮಗೂ ಇಬ್ಬರು ಮೂರು ಫೋನುಗಳು ಮಾಡಿದ್ದಾರೆ. ಆದರೆ ನಾವು ಅಲ್ಲಿ ಹೋಗಿ ಸ್ಪಂದಿಸೋಕ್ಕೆ ನಮಗೆ ಆಗ್ತಾಯಿರಲಿಲ್ಲ. ಮತ್ತು ಬೇರೆಯವ್ರ ಹತ್ರ ಸ್ಪಂದಿಸಿದ್ದೀವಿ. ಅದೇ ರೀತಿ ನೀವು ಈ ಹಿಂದೆ ಏನು ಈ ವ್ಯವಸಾಯ ಸೇವಾ ಸಹಕಾರಿ ಸಂಘಗಳ ಮುಖಾಂತರ ಮತ್ತು ರೈತರ ಮುಖಂಡರ ಮುಖಾಂತರ ತಾವೆಲ್ಲ ಡಿಸ್ಕಸ್ಸು ಮಾಡಿದ್ದೀರಾ ಮತ್ತು ಇದನ್ನು ಹಿರಿಯ ಅಧಿಕಾರಿಗಳ ಗಮನಕ್ಕೂ ತಂದಿದ್ದೀರಾ. ಏನು ಈಗ ಹಿರಿಯ ಅಧಿಕಾರಿಗಳು ಭೇಟಿ ಮಾಡಿದ್ರಾ?
ಹೌದು ಸರ್, ಹಿರಿಯ ಅಧಿಕಾರಿಗಳು ಬಂದು ನಾನು ಅದನ್ನು ಫೋಟೋ ತೆಗೆಸಿ ರೈತರದ ವಿಳಾಸ ಮತ್ತು ಸರ್ವೆ ನಂಬರ್ ಎಲ್ಲ ಹಾಕಿ ಕಳಿಸಿದ್ದೆ. ನಾನು ರಾತ್ರಿ ಹೊತ್ತು 8-9 ಗಂಟೆಯಲ್ಲಿ ಮೆಸೇಜ್ ಮಾಡಿದ್ದು. ಬೆಳಗ್ಗೆ AO ಸಾಹೇಬರು ಮತ್ತು AD Srinivas ಅವರು ಬಂದು ಸ್ಥಳ ತನಿಖೆ ನಡೆಸಿ ಆ ಬೆಳೆ ಏನು ಒಣಗಕ್ಕೆ ಕಾರಣ ಅಂತೇಳಿ ತಿಳ್ಕೊಳ್ಳೋದಕ್ಕೆ ಮಾರನೇ ದಿವಸ ವಿಜ್ಞಾನಿಗಳನ್ನು ಸಹ ಕರ್ಕೊಂಡು ಬಂದಿದ್ದರು ಕುರುಬೂರು ಫಾರಮಿಂದ. ಅವರು ಸಹ ಬಂದು, ಪಾಪರೆಡ್ಡಿ ಅವರು ಅಲ್ಲಿ ಚೀಫ್ ಅವರು ಕುರುಬೂರು ಫಾರಮ್ನಲ್ಲಿ, ಅವರು ಸಹ ಬಂದು ಎನ್ಕ್ವೈರಿ ಮಾಡಿಕೊಂಡು ಅಲ್ಲಿ ಬೆಳೆಗಳು ಈ ರೀತಿ ಒಣಗುವುದಕ್ಕೆ ಕಾರಣ ಏನು ಅಂತ ಹೇಳ್ಬಿಟ್ಟು ನಾವು ಕಂಡುಹಿಡಿತಾ ಇದ್ದೀವಿ. ಇದು ನಿಮಿಟೋಡ್ ಅಂತ ಹೇಳ್ಬಿಡುತ್ತೆ ಬರುತ್ತೆ. ಈ ಬೆಳೆ ರೈತರು ಹಿಂದೆ ಹಿಂದೆನೇ ಅಂದರೆ ಬೆಳೆ ಇಟ್ಟ ಮೇಲೆ ಸರಿ ನೆಕ್ಸ್ಟ್ ಮತ್ತೆ ಅದಕ್ಕೆ ಗ್ಯಾಪ್ ಕೊಟ್ಟು ಸೂರ್ಯರಶ್ಮಿ ಭೂಮಿಗೆ ಹೋಗಬೇಕು, ಅದನ್ನು ಸ್ವಲ್ಪ ಒಣಗಿದ ಮೇಲೆ ಭೂಮಿಯಲ್ಲಿ ಬೆಳೆ ಇಟ್ಟರೆ ಚೆನ್ನಾಗಾಗುತ್ತೆ. ಇವ್ರೇನು ಮಾಡ್ತಾರೆ, ಹಿಂದೆ ಹಿಂದೆನೇ ಬೆಳೆ ಇಡ್ತಾರೆ. ಹಾಗಾಗಿ ಕೆಲವು ರೋಗಗಳು ಬರ್ತಾ ಇದ್ದಾವೆ.
ಅದು ತಪ್ಸೋಕ್ಕೆ ಅಂತಂದರೆ ಮೊದಲನೇ ನಾವು ಔಷಧಿ ಹೊಡಿಬೇಕಾಗಿತ್ತು ಈ ರೋಗ ಬರ್ದಂಗೆ. ಆ ರೋಗ ಬರಬೇಕಾದ್ರೆ ಎಲೆಗಳು ಸುತ್ತಲೂ ಒಂಥರ ಬಿಳಿಯಾಗಿ ಬರ್ತವೆ, ಮಚ್ಚೆಗಳು ಬರ್ತವೆ. ಆ ಮಚ್ಚೆಗಳು ಬರೋದ್ರಿಂದ ಆವಾಗಲೇ ಕಂಡುಕೊಂಡು ನಾವು ಔಷಧಿ ಹೊಡೆದ್ರೆ ಹೋಗ್ತಾ ಇತ್ತು. ಈಗ ಪೂರ್ತಿ ಭೂಮಿ ಎಲ್ಲ ಒಣಗೋಗಿದೆ. 5 ಎಕರೆ ಭೂಮಿ ಪೂರ್ತಿ ಬೆಳೆ ನಾಶ ಆಗಿದೆ. ಈ ರೈತ ಅಂತೂ ಸುಮಾರಷ್ಟು ನಷ್ಟ ಅನುಭವಿಸಿದ್ದಾನೆ. ನಾನು ಮತ್ತೆ ಆ ಸೀಡ್ ಕೊಟ್ಟಿರ್ತಕ್ಕಂಥ ಅವ್ರ ಹತ್ರನೂ ಕೇಳಿದ್ವಿ, ಏನಪ್ಪ ಈ ರೀತಿ ಆಗಿದೆ ಅಂತೇಳಿ. ಅವ್ರು ಹೇಳಿದ್ರು, ಸರ್ ನಮ್ಮ ಸೀಡಿಂದ ಏನಾದರೂ ತಪ್ಪಾಗಿದ್ದರೆ ನಾವು ಕಟ್ಕೊಡ್ತೀವಿ. ಈಗ ನೀವು ಹೇಳ್ತಾ ಇದ್ದೀರ ರೈತ ಸಂಘದವರು ಅಂತ ಹೇಳ್ಬಿಟ್ಟು, ರೈತ ಸಂಘದ ಪರವಾಗಿ ಬೇಕಾದ್ರೆ ನಾನು ಸೀಡ್ ಬೇಕಾದ್ರೆ ರೈತರಿಗೆ ಕೊಡ್ತೀನಿ, ಆದರೆ ಸೀಡ್ ಒಂದೇ ಆಗಲ್ಲಪ್ಪ. ಈಗ ರೈತ ಉಳುಮೆ ಮಾಡಿರ್ತಕ್ಕಂಥದ್ದು, ಅದಕ್ಕೆ ಪೆಸ್ಟಿಸೈಡು, ಮೆನ್ನೂರ್ಸು ಎಷ್ಟು ಕಷ್ಟ ಬಿದ್ದಿರ್ತಾನೆ ಅದನ್ನೆಲ್ಲ ಈಗ ಟೈಮ್ ಬೇರೆ ವೇಸ್ಟ್ ಆಗಿದೆ, ಒಂದು ಕ್ರಾಪ್ ಎಲ್ಲ ಹಾಳಾಯಿತು ಅಂತೇಳಿ ನಾನು ಕೇಳಿದೆ ಅವ್ರನ್ನ. ಇಲ್ಲ ಸರ್, ನಾವು ನನ್ನ ಕೆಪಾಸಿಟಿ ಅಷ್ಟೇನು ಅಂತ ಅವರಂದರು. ಮತ್ತು AO ಇಮಿಡಿಯೇಟಾಗಿ ರೆಸ್ಪಾನ್ಸ್ ಮಾಡಿ ಸೈಂಟಿಸ್ಟ್ಗಳಿಗೆ ಫೋನ್ ಮಾಡಿ ಅವ್ರನ್ನ ಕರ್ಕೊಂಡು ಬಂದು ಎಲ್ಲ ಫೋಟೋ ಎಲ್ಲ ತಗೊಂಡು ಎಲ್ಲ ಏನೇನು ಆಗಬೇಕು, ಏನೇನು ಆಗಿದೆ ಅಂತೆಲ್ಲ ನೋಡಿಕೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈಗ ಅವರು ಅದ್ರ ಬಗ್ಗೆ ಇನ್ನೂ ಇದು ಮಾಡಿ ತನಿಖೆ ಮಾಡಿ ವರದಿ ತರಿಸ್ಕೊಂಡು ಆಮೇಲೆ ವಿಷಯ ಹೇಳ್ತೀವಿ ಅಂತ ಹೇಳಿದ್ದಾರೆ.
ವರದಿ ತರಿಸ್ಕೊತಾ ಇದ್ದಾರೆ. ಹ್ಞೂ ಹ್ಞೂ ಹಾಗಾದರೆ ಇದರಲ್ಲಿ ಹಾಂ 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 ಅಧಿಕಾರಿಗಳ ಸ್ಪಂದನೆ ಏನು ತೃಪ್ತಿಕರವಾಗಿದೆ?
ಒಟ್ಟಿನಲ್ಲಿ ಅಧಿಕಾರಿಗಳು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ನಾವು ಏನು ಹಾಕಿದ್ದು ಸ್ಟೇಟಸ್ಸು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹಾಂ ಹಾಂ ಹಾಂ
ಇದೇ ರೀತಿ ಈ ರೈತರಿಗೆ ಒಬ್ಬರಿಗೆ ಅಂತಲ್ಲ, ಎಲ್ಲರನ್ನೂ ಏನೇನಾಗಿದೆ ಅಂತ ಫೀಲ್ಡ್ಗೆ ಹೋಗ್ಬಿಟ್ಟು ಫೀಲ್ಡಲ್ಲಿ ನೋಡಿಕೊಂಡು ಬೆಳೆಗಳು ಏನು ನಾಶ ಆಗ್ತಾ ಇದ್ದಾವೆ, ಏನು ಲಾಸ್ ಆಗ್ತಾ ಇದೆ.
ಹ್ಞೂ
ಈಗ ಕಡಲೆಕಾಯಿ ಗಿಡ ಈಗ ರೀಸೆಂಟಾಗಿ ಇನ್ನೊಂದು ಇಶ್ಯೂ ಇದು. ಈಗ ಗಿಡ ಬೆಳೆದಿದೆ, ಉದ್ದಕ್ಕೆ ಬೆಳೆದಿದೆ, ಆದರೆ ಕಾಯಿ 2-3 ಕಾಯಿ ಇದ್ದಾವೆ.
ಹಾಂ ಹೇಳಿ ಸರ್. ಹ್ಞೂ ಹ್ಞೂ ಹ್ಞೂ
ಆದರೆ ಬೇರುಳು ಅಂತ ಹೇಳ್ತೇವಲ್ಲ, ಅದು ಒಡೆದು ಬಿಟ್ಟು ವೈಟು ಸತ್ತೋಗ್ತಾ ಇದ್ದಾವೆ.
ಹ್ಞೂ ಹಾಂ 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 ಇಲ್ಲ, ಅದಕ್ಕೇನು ಔಷಧಿ ಇಲ್ವಾ?
ಅಂದರೆ ಔಟನ್ ಬರೋ ಈ ಸ್ಟೇಜಲ್ಲಿ ಔಷಧಿ ಹೊಡೆದ್ರೂ ಪ್ರಯೋಜನ ಇಲ್ಲ.
ಇದೆಯಲ್ಲ ಅದು ಔಷಧಿ.
ಈಗ ನಾವು ಕಿತ್ತಾಕ್ಬೇಕು, ಈಗ ಕಲೆನೇ ಈ ಕಡಲೆಕಾಯಿನೇ ಕೀಳ್ಬೇಕು ನಾವೀಗ.
ಹಾಂ ಹಾಂ ಹಾಂ
ಕಡಲೆ ಗಿಡ ಕೀಳಬೇಕು, 10-15 ದಿವಸದಲ್ಲಿ ಕೀಳಬೇಕು.
ಹಾಂ
ಈ ಟೈಮ್ನಲ್ಲಿ ಒಳ್ಳೆ ಔಟನ್ ಬರೋ ಸ್ಟೇಜ್ನಲ್ಲಿ ಅದು ಬೆಳೆ ಒಣಗೋಗ್ತಾ ಇದೆ.
ಹ್ಞೂ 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 ಇದನ್ನು ಹಿರಿಯ ಅಧಿಕಾರಿಗಳ ಗಮನ, ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದಿದೆ.
ಒಣಗೋಗೋದು ಅಂತಂದರೆ ಬೇರು ಕಟ್ಟಾಗಿಬಿಟ್ಟು ಇನ್ನೂ ಗಮನಕ್ಕೆ ತರಿಸಿಲ್ಲ.
ಹಾಂ
ಅವರು ಏನೋ ಈ ಫೀಲ್ಡ್ ವಿಸಿಟ್ ಎಲ್ಲ ಮಾಡ್ತಾ ಇದ್ದಾರಂತೆ.
ಹಾಂ ಹಾಂ ಹ್ಞೂ ಹ್ಞೂ
ನಾನು ಈಗ ತಾನೇ ಫೋನ್ ಮಾಡಿದ್ದೆ ಅವ್ರಿಗೆ, ಆಫೀಸ್ನಲ್ಲಿ ಇರ್ತಕ್ಕಂಥವ್ರು ಹೇಳಿದ್ದಾರೆ ಫೀಲ್ಡ್ಗೆ ಹೋಗಿದ್ದಾರೆ ಅಂತೇಳಿ. ಅದ್ರ ಗಮನ ಹರಿಸ್ಬಿಟ್ಟು ಇದ್ರ ಮತ್ತೆ ಅವರು ಗಮನಕ್ಕೆ ತಗೊಂಡು ವಿಚಾರಣೆ ಮಾಡಬೇಕು, ಯಾಕೆ ಈ ರೀತಿ ಆಗ್ತಾ ಇದ್ದಾವೆ ಅಂತ ಹೇಳ್ಬಿಟ್ಟು.
ಹಾಂ
ನಾವು ಮೊದಲು ಹಾಕಿರ್ತೀವಿ ಬೇರೆ ಹುಳಕ್ಕೆ ಏನೇನು ಬೇಕೋ ಅದೆಲ್ಲ ಔಷಧಿ ಹಾಕಿರ್ತೀವಿ. ಆದರೆ ಈಗ ಸದ್ಯಕ್ಕೆ ಬೆಳೆ ಕೈಗೆ ಬರೋ ಟೈಮ್ನಲ್ಲೇ ಹಾಳಾಗ್ತಾ ಇದೆ. ಈಗ ಇದು ಈಲ್ಡು ಕಮ್ಮಿ ಬರುತ್ತೆ, ಬೆಳೆನೇ ಕೈಗೆ ಸಿಗಲ್ಲ, ಎಲ್ಲ ಒಣಗೋಗ್ಬಿಟ್ಟು ಕೆಳಗಡೆ ಬೇರೆಲ್ಲ ಕೊಳ್ತು ಬಿಟ್ಟು ಕಡಲೆಕಾಯಿ ಎಲ್ಲ ಹಾಳಾಗೋಗುತ್ತೆ.
ಹಾಂ ಈಲ್ಡ್ ಕಮ್ಮಿ ಬರ್ತಾ ಇದೆ. ಹಾಂ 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 ಕೊಳ್ತುಬಿಟ್ಟು. ಹಾಂ ಹಾಂ ಹಾಂ
ಹಾಗಾಗಿ ಗೆದ್ದಲಿಡ್ದಂಗೆ ಆಗೋಗುತ್ತೆ, ಅದು ಏನು ಕೈಗೆ ಸಿಗೋದೇ ಇಲ್ಲ.
ಹಾಂ.
ಹಾಗಾಗಿ ಬೆಲೆ ಏನು ನಾವು ಇದು ಮಾಡ್ತೇವೋ, ಅಧಿಕಾರಿಗಳು ಆವಾಗ ಆವಾಗ ಬಂದು ರೈತರಿಗೆ ಇದು ಕೊಡಬೇಕು. ಮತ್ತು ಮುಖ್ಯವಾಗಿ ರೈತರನ್ನ ಎರಡು ಮೂರು ಪಂಚಾಯತ್ಗಳಲ್ಲಿ ಒಂದು ಜಾಗದಲ್ಲಿ ಸೇರಿಸಿ, ಈಗ ನಾವು ರೈತ ಸಂಘದವ್ರು ಇದ್ದೀವಿ, ನಮ್ಮನ್ನು ಕರೆದು ನೀವು ರೈತರನ್ನ ಕರ್ಕೊಂಡು ಬನ್ನಿ ಅಂತಂದ್ರೆ ನಾವು ಕರ್ಕೊಂಡು ಬರ್ತೀವಿ. 10-20 ಜನ ನಾವು ಕರ್ಕೊಂಡು ಬರ್ತೀವಿ. ಅವರು ಸೇರಿಸ್ಕೊಂಡು ಒಂದು 50 ಜನಕ್ಕೂ 100 ಜನಕ್ಕೂ ಎರಡು ಪಂಚಾಯತ್ ಮೂರು ಪಂಚಾಯತ್ ಒಂದು ಜಾಗದಲ್ಲಿ ಬೆಲೆ ಇಡುವ ಟೈಮ್ನಲ್ಲಿ ಏನೇನು ಬೆಲೆ ಇಡಬೇಕು, ಆ ಏನೇನು ಬೆಲೆ ಇಟ್ಟರೆ ಏನೇನು ರೋಗ ಬರ್ತವೆ, ಆ ರೋಗ ಬಂದಾಗ ಹೆಂಗೆ ಕಂಟ್ರೋಲ್ ಮಾಡ್ಕೋಬೇಕು, ಯಾವ ಔಷಧಿ ಹೊಡಿಬೇಕು ಅಂತಕ್ಕಂಥದ್ದನ್ನು ವಿಜ್ಞಾನಿಗಳನ್ನ ಕರೆಸಿಬಿಟ್ಟು ಈ ಯಾರು ಕೃಷಿ ಇಲಾಖೆಯವರು ಅವೇರ್ನೆಸ್ ಕ್ರಿಯೇಟ್ ಕೊಟ್ಟು ಅವೇರ್ನೆಸ್ ಕೊಟ್ಟರೆ ಆದಷ್ಟು ಕೆಲವರಾದರೂ ಅದನ್ನು ಉಪಯೋಗ ಪಡ್ಕೊಳ್ತಾರೆ.
ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತೀರಾ? ಹ್ಞೂ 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 ಹೌದೌದು
ಸೈಂಟಿಸ್ಟ್ಗಳು ವಿಜ್ಞಾನ ಕೇಂದ್ರದಲ್ಲಿ ಇದ್ಕೊಂಡು ಅಲ್ಲೇ ಅವರು ಕಂಡುಹಿಡಿತಾ ಇದ್ರೆ ಇಲ್ಲಿ ಬರ್ತಾ ಇರೋದು ನೋಡಿದ್ರೆ ಇದಾಗಿದೆ ಒಂದು.
ಹೌದೌದು.
ಎರಡನೇದೇನಪ್ಪ ಅಂದರೆ ಈ ಪೆಸ್ಟಿಸೈಡ್ ಅಂಗಡಿಗಳಿದಾವಲ್ಲ, ಇವೇನಾಗ್ತಾ ಇದಾವೆ ಈಗ, ಅವು ನಾವು ಒಂದು ಕೇಳಿದ್ರೆ 3-4 ಔಷಧಿ ಕೊಡ್ತಾರೆ.
ಅವ್ರಿಗೆ ಬಿಸ್ನೆಸ್ ಆಗಬೇಕು ಅಂತ.
ಯಾವ ಔಷಧಿ ಅವ್ರಿಗೆ ಬಿಸ್ನೆಸ್ ಆಗಬೇಕು, ಯಾವ ಔಷಧಿಯಿಂದ ಇದು ಕಂಟ್ರೋಲ್ ಆಗಿದೆ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ.
ಹ್ಞೂ
ಜೊತೆಗೆ ಯಾವ ಔಷಧಿ ಹೊಡೆದ್ರೆ ಕಂಟ್ರೋಲ್ ಬರುತ್ತೆ ಅಂತ ಹೇಳಿ ರೈತರಿಗೂ ಗೊತ್ತಾಗ್ತಾ ಇಲ್ಲ. ಅವ್ರು ನಾವು ಕೇಳ್ತೀವಿ, ಒಂದು ಔಷಧಿ ಕೇಳಿದ್ರೆ 4 ಔಷಧಿ ಕೊಡ್ತಾರೆ ಮಿಕ್ಸ್ ಮಾಡಿ, ಇದನ್ನೆಲ್ಲ ಹೊಡೀರಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ಕಡೆ ಲಾಸು. ರೋಗಕ್ಕೆ ಕರೆಕ್ಟಾಗಿ ಯಾವ ಔಷಧಿ ಹೊಡೆದ್ರೆ ಕಂಟ್ರೋಲ್ ಆಗುತ್ತೆ ಅಂತೇಳಿ ಅಗ್ರಿಕಲ್ಚರ್ ಇಲಾಖೆಯಲ್ಲಿ ಓದಿರ್ತಕ್ಕಂಥವ್ರು ಇರ್ತಾರೆ. ಅವರು ಇಲ್ಲೇನು SLC PUC ಮಾಡ್ಕೊಂಡಿರ್ತಕ್ಕಂಥವ್ರು ಬಂದ್ಬಿಟ್ಟು ಅಂಗಡಿಗೆ ಇಟ್ಕೊಂಡಿದ್ದಾರೆ.
ಹೌದು,
ಆ PUC ಓದಿರ್ತಕ್ಕಂಥವನಿಗೆ ರೋಗ ಏನು, ಯಾವ ರೋಗಕ್ಕೆ ಏನು ಔಷಧಿ ಕೊಡಬೇಕು ಅಂತ ಗೊತ್ತಾಗಲ್ಲ.
ಅವ್ರಿಗೆ ಗೊತ್ತಾಗಲ್ಲ. ಹಾಂ ಓಕೆ.
ಹಾಗಾಗಿದೆ ಪರಿಸ್ಥಿತಿ. ಹಾಗಾಗಿ ಅಂಗಡಿಗೆ ಲೈಸೆನ್ಸ್ ಕೊಡಬೇಕಾದ ಟೈಮ್ನಲ್ಲೂ ಅಧಿಕಾರಿಗಳು ಗಮನ ಹರಿಸಿ ಕೊಡಬೇಕು.
ಹ್ಞೂ
ಯಾರು ವಿಜ್ಞಾನದಲ್ಲಿ ಪದವಿ ಪಡ್ಕೊಂಡು ಈ ಪೆಸ್ಟಿಸೈಡ್ ಬಗ್ಗೆ ಏನು ಅರಿವಿರ್ತದೋ ಅಂಥವ್ರಿಗೆ ಕೊಟ್ಟರೆ ಅದು ಒಂದು ಸಮಂಜಸ.
ಹಾಂ, ಸಮಂಜಸ, ಅನುಕೂಲ ಆಗುತ್ತೆ.
ಸಿಕ್ಕಿದವರೆಲ್ಲ ಬಂದು ಅಪ್ಲೈ ಮಾಡ್ತಾರೆ, ಇವರೆಲ್ಲ ಕೊಟ್ಬಿಡ್ತಾರೆ, ಇವ್ರಿಗೇನು ಇಷ್ಟ ಬಂದಂಗೆ ರೇಟ್ ಮಾರ್ಕೊಳ್ತಾರೆ.
ಹ್ಞೂ ಹ್ಞೂ
ಯೂರಿಯಾ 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 ಅಂತ ಹೇಳಿದ್ರು, ಯೂರಿಯಾ ಬಂತು, ಹಾಕಿದ್ರು ಹಾಕಿದ್ರು ಮೂಟೆಗಟ್ಟಲೆ ಹಾಕ್ಬಿಟ್ರು.
ಹ್ಞೂ ಹ್ಞೂ
ಆ ಯೂರಿಯಾ ಹಾಕೋದ್ರಿಂದನೂ ರೋಗ ಸ್ಟಾರ್ಟ್ ಆಗಿದೆ ಈಗ, ಜಾಸ್ತಿ ಆಗಿಬಿಟ್ಟು.
ಹ್ಞೂ ಹೌದು.
ಅದು ಹಾಕ್ಬಾರ್ದು, ಅದನ್ನು ಅರಿವು ಕೊಡಬೇಕು.
ಹ್ಞೂ
ಅರಿವು ಕೊಡಬೇಕಂತಂದ್ರೆ ಯಾರು ಕೊಡಬೇಕು? ಅಧಿಕಾರಿಗಳು ಬಂದು ಕೊಟ್ಟರೆ ಒಂಥರ.
ಅಧಿಕಾರಿಗಳು ಕೊಡಬೇಕು.
ಅಧಿಕಾರಿಗಳು ಬಂದಾಗ ನಮ್ಮನ್ನು ಕರೆದು ನಾವು ಅವ್ರ ಜೊತೆಗಿದ್ದಾಗ ನಾವು ಒಂದು 10-20 ಜನ ನಾವು ಕರ್ಕೊಂಡು ಬರ್ತೀವಿ.
ಹ್ಞೂ
ಒಂದು 100-100 ಜನಕ್ಕೆ ಅಲ್ಲೆಲ್ಲೆಲ್ಲೇ ಒಂದು ಕ್ಲಾಸ್ ಕೊಟ್ಬಿಟ್ರೆ ಅವರು ಸ್ವಲ್ಪ ಅವೇರ್ನೆಸ್ ಬರುತ್ತೆ, ಯಾವ್ಯಾವ ಬೆಲೆ ಇಡಬೇಕು ಏನಂತ.
ಅವ್ರಿಗೆ ಕ್ರಿಯೇಟ್ ಆಗುತ್ತೆ.
ಈಗ ಬರೀ ಈಗ ಪ್ರೈವೇಟ್ನವ್ರು ಕರ್ಕೊಂಡು ಬಂದು ಮೊನ್ನೆ ಯಾರು ಆ ಸೋಂಕ್ಪಲ್ಲಿ ವಿಲೇಜ್ನಲ್ಲಿ ಟೊಮೆಟೊ ಬೆಳೆಗೆ ಏನು ರೋಗ ಬರುತ್ತೆ ಅದ್ರ ಬಗ್ಗೆ ಅರಿವು ಮೂಡಿಸಿದ್ರು.
ಹ್ಞೂ ಹ್ಞೂ ಹಾಂ
ಅಂದರೆ ಅವ್ರು ಬರೀ ಟೊಮೆಟೊ ಸೀಡ್ ಕೊಡ್ತಕ್ಕಂಥವ್ರು, ಅವರು ಯಾವುದೋ ಪೆಸ್ಟಿಸೈಡ್ನವರು, ಸೀಡ್ಸ್ ಅವ್ರು ಮಾತ್ರ ಆ ಪೆಸ್ಟಿಸೈಡ್ನವ್ರು ಕೊಟ್ಟಿದ್ದಾರೆ.
ಹಾಂ, ಸೀಡ್ಸ್ ಅವ್ರು ಮಾತ್ರ ಮಾಡ್ತಾರೆ. ಹ್ಞೂ ಹ್ಞೂ ಸರ್ಕಾರದ ವತಿಯಿಂದ ಅಧಿಕಾರಿಗಳು ಕೊಡಬೇಕು ಅಂತ, ವಿಜ್ಞಾನಿಗಳು ಅಧಿಕಾರಿಗಳ ಜೊತೆಯಲ್ಲಿ ನಿಮ್ಮನ್ನು ರೈತರ ಮುಖಂಡರ ಜೊತೆಯಲ್ಲಿ ಮಿಂಗಲ್ ಮಾಡಬೇಕು ಅಂತ ನೀವು ಕೋರಿಕೆ.
ಅದೇ ರೀತಿ ಆಗ್ರೋದವ್ರು ಇದ್ದಾರೆ, ಜೆ ಕಿಸಾನ್ ಅವರು ಇದ್ದಾರೆ. ಮಾಡಿಸಿ ಒಂದು 100 ಜನ ಸೇರಿಸ್ಕೊಂಡು ಮಾಡಿದ್ರೆ ಸರಿ ಹೋಗುತ್ತೆ.
ಹಾಂ ಹ್ಞೂ ಓ
ಈಗ ಅಗ್ರಿಕಲ್ಚರ್ ಯಾರು ಗ್ರೋಮರ್ನವ್ರು ಇದ್ದಾರೆ, ಅವರು ರೈತರ ಬಗ್ಗೆ ಅವರು ಕೊಡ್ತಾ ಇಲ್ಲ.
ಹ್ಞೂ ಹ್ಞೂ ಈಗ ಚಾಕ್ವೇಲಲ್ಲಿ ಒಂದು ಹೊಸದಾಗಿ ಮಳಿಗೆನೇ ಆಗಿದೆ, ಅದ್ರ ಬಗ್ಗೆ?
ಜೊತೆಗೆ ಜೆ ಕಿಸಾನ್ ಅವರು ಇದ್ದಾರೆ. ಚಾಕ್ವೆಲ್ ಆಗಿದೆ, ಚೇಳೂರು ಆಗಿದೆ, ಬಿಳ್ಳೂರು ಆಗಿದೆ, ಪಾತ್ಪಳ್ಳಿ ಆಗಿದೆ, ಜೆ ಕಿಸಾನ್ ಮತ್ತೆ ಗ್ರೋಮೋರ್ ಎಲ್ಲ ಕಡೆನೂ ಮಾಡಿದ್ದಾರೆ.
ಹಾಂ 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 ಹಾಂ
ಆದರೆ ಇವ್ರು ಏನು ಅವರು ಲಾಭ ಪಡ್ಕೊಳ್ಳೋಕೆ ಏನು ಪೆಸ್ಟಿಸೈಡ್ ಸೇಲ್ ಆಗಬೇಕು ಅದನ್ನು ನಾನು ಹೇಳ್ದಂಗೆ, ಅದೇ ಆಗಲೇ ನಾನು ಹೇಳ್ದಂಗೆ ಒಂದು ಕೇಳಿದ್ರೆ 3 ಕೊಡ್ತಾರೆ.
ಅಷ್ಟಕ್ಕೆ ಮಾತ್ರ ಮಾಡ್ತಾರೆ. ಹಾಂ
ಇದೇನಾಗುತ್ತೆ ಅಂತಂದರೆ ಯಾವುದು ಯಾವುದಕ್ಕೆ ಹಿಡಿತಾ ಇದೆ ಗೊತ್ತಾಗ್ತಾ ಇಲ್ಲ.
ಗೊತ್ತಾಗಲ್ಲ.
ಹಾಗಾಗಿ ರೈತರನ್ನ ಕೂರಿಸ್ಕೊಂಡು ರೈತರ ಜೊತೆಲಿ ಸಮಾವೇಶ ಮಾಡಿ ಅವ್ರಿಗೆ ಅವೇರ್ನೆಸ್ ಕೊಟ್ಟರೆ ಇದೆಲ್ಲ ಸರಿ ಹೋಗುತ್ತೆ.
ಓಕೆ, ತುಂಬ thank you sir. ರೈತರ ಬಗ್ಗೆ ಇಷ್ಟೊಂದು ಕಾಳಜಿ ತಗೊಂಡಿದ್ದಾರೆ ನೀವು. ರೈತರ ಮುಖಂಡರು ಅಂದ್ಕೊಂಡೋದಕ್ಕೆ ನಮಗೆ ಸಂತೋಷ ಆಗುತ್ತೆ. ಈ ರೀತಿ ಒಂದು ಹೊಸ ರೋಗನ ರೈತರು ಯಾರೂ ಹೋಗಿ ಅದು ಮಾಡಿಲ್ಲ. ಆದರೆ ನೀವು ರೈತರು ವಿತ್ ಏನು ರೈತರ ಮುಖಂಡರಾಗಿ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದಿರೋದು ಸಂತೋಷ. ನಮ್ಮ ಪತ್ರಿಕಾ ಮಾಧ್ಯಮದವ್ರಿಗೂ ಇವತ್ತು ಏನು ಪ್ರಾಬ್ಲಮ್ ಇದೆ ಅಂತ ಅರಿವು ಮೂಡಿಸಿದ್ದೀರಾ. ತುಂಬ thank you sir, ಧನ್ಯವಾದಗಳು.
Thank you.